ನಮಸ್ಕಾರ, ಈ yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. yellapur ತಾಲೂಕಾ ಕೃಷಿಕ ಸಮಾಜದ ಚುನಾವಣೆಯು ಡಿಸೆಂಬರ್ ಹದಿನೈದರಂದು ನಡೆಯಲಿದೆ ಎಂದು ತಾಲೂಕಾ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ನಾಗರಾಜ್ ನಾಯ್ಕ್ ತಿಳಿಸಿದ್ದಾರೆ. ಈ ಕುರಿತು ಬುಧವಾರ ಪ್ರಕಟಣೆಯನ್ನು ನೀಡಿದ ಅವರು ಚುನಾವಣೆಯ ಬಗ್ಗೆ ಮಾಹಿತಿಯನ್ನು ನೀಡಿದರು.
ನಮ್ಮ ತಾಲೂಕಿನ ಎಲ್ಲ ಕೃಷಿಕ ಸಮಾಜದ ಆಜೀವ ಸದಸ್ಯರಿಗೆ ಆ, ನಾನು ಸಹಾಯಕ ಕೃಷಿ ನಿರ್ದೇಶಕ ಹಾಗೂ ಕೃಷಿಕ ಸಮಾಜದ ಪದನಿಮಿತ್ತ ಅಧಿಕಾರಿಯಿಂದ ನಮಸ್ಕಾರಗಳು. ಕೃಷಿಕ ಸಮಾಜದ ಐದು ವರ್ಷದ ಚುನಾವಣೆಗೆ, ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಅವಧಿಗೆ ಆ, ಚುನಾವಣೆ ನಡೆಸಲು ನಿಗದಿಪಡಿಸಲಾಗಿದೆ. ಈ ಚುನಾವಣೆ ಸಂಬಂಧ ಇದೇ ನವೆಂಬರ್ ಮೂವತ್ತರಿಂದ ಡಿಸೆಂಬರ್ ಆರರವರೆಗೆ ನಾಮಪತ್ರ ಸಲ್ಲಿಸಬಹುದಾಗಿದೆ. ನಾಮಪತ್ರವನ್ನು ಸಹಾಯಕ ಕೃಷಿ ನಿರ್ದೇಶಕರು yellapur ಈ ಕಚೇರಿಯಲ್ಲಿ ಆ, ಖುದ್ದಾಗಿ ಬಂದು ಸಲ್ಲಿಸಬಹುದು. ಡಿಸೆಂಬರ್ ಏಳು ಏಳಕ್ಕೆ ನಾಮಪತ್ರಗಳ ಪರಿಶೀಲನೆಯನ್ನು ನನ್ನ ಕಚೇರಿಯಲ್ಲಿ ಆಯೋಜಿಸಲಾಗಿರುತ್ತದೆ. ಡಿಸೆಂಬರ್ ಒಂಬತ್ತಕ್ಕೆ ನಾಮಪತ್ರ ಹಿಂಪಡೆಯಲು ಕೊನೆಯ ದಿನವಾಗಿರುತ್ತದೆ. ಅದೇ ದಿನ ಉಮೇದುವಾರಿಕೆ ಪಟ್ಟಿಯನ್ನು ನಮ್ಮ ಕಚೇರಿಯ ಆ, ಸೂಚನಾ ಫಲಕದಲ್ಲಿ ಪ್ರಕಟಿಸಲಾಗುವುದು. ಅಗತ್ಯ ಬಿದ್ದಲ್ಲಿ, ಅಂದರೆ ಅವಿರೋಧವಾಗಿ ಚುನಾವಣೆ ಆ, ನಡೆಯದಿದ್ದಲ್ಲಿ, ಆ, ಡಿಸೆಂಬರ್ ಹದಿನೈದರಂದು ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಮೂರರವರೆಗೆ ಚುನಾವಣೆ ನಡೆಸಿ, ಚುನಾವಣೆ ನಂತರ ಆ, ಮತಗಳ ಎಣಿಕೆ ಮಾಡಿ ಫಲಿತಾಂಶವನ್ನು ಪ್ರಕಟಿಸಲಾಗುವುದು. ಎಲ್ಲರೂ ಈ ಚುನಾವಣೆಯಲ್ಲಿ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ನಾನು ಮನವಿ ಮಾಡ್ತಾ ಇದ್ದೇನೆ.
ಡಿಸೆಂಬರ್ ಹದಿನಾಲ್ಕರಂದು ರಾಷ್ಟ್ರೀಯ ಲೋಕ್ ಅದಾಲತ್ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ ಪೂರ್ವಭಾವಿ ಸಭೆಯು yellapur ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಬುಧವಾರ ನಡೆಯಿತು. ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿ ಬಿ ಹಳ್ಳಾಕಾಯಿ ಹಾಗೂ ಸಿವಿಲ್ ನ್ಯಾಯಾಧೀಶರಾದ ಲಕ್ಷ್ಮೀಬಾಯಿ ಪಾಟೀಲ್ ಅವರು ಲೋಕ್ ಅದಾಲತ್ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯಾದ್ಯಂತ ನಡೀತಾ ಇದೆ ಮತ್ತು ಆ ಪ್ರಕಾರ ನಮ್ಮ ಕೋರ್ಟ್ನಲ್ಲಿಯೂ ಕೂಡ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಲೋಕ ಅದಾಲತ್ ಹಮ್ಮಿಕೊಳ್ಳಲಾಗಿದ್ದು, ಆ ಬಗ್ಗೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣಗಳನ್ನು ವಿಲೇವಾರಿ ಮಾಡಲು ತಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆದಷ್ಟು ಅಷ್ಟು ಪರಿಶ್ರಮ ಪಡಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ. ಮತ್ತು ಆ ಒಂದು ಲೋಕ ಅದಾಲತ್ನಲ್ಲಿ ಎನ್ ಐ ಆಕ್ಟ್ ಪ್ರಕರಣಗಳಾಗಲಿ, money recovery cases, labour disputes cases, electricity water bills, electricity and water bills, maintenance cases, ಜೀವನಾವಶ್ಯಕ cases ಮತ್ತು ಕಾಂಪೌಂಡೇಬಲ್ ಕೇಸಸ್ ಹಾಗೂ ಮ್ಯಾಟ್ರಿಮೋನಿಯಲ್ ಅಂದ್ರೆ ಎಂ ಸಿ ಕೇಸಸ್ಸು ಹಾಗೂ ಸಿವಿಲ್ ಪ್ರಕರಣಗಳು ಮತ್ತು ಮೋಟಾರ್ ವಾ ಆಕ್ಸಿಡೆಂಟ್ ಪ್ರಕರಣಗಳು, ಬ್ಯಾಂಕ್ ಮ್ಯಾಟರ್ಸ್, ಮನಿ ರಿಕವರಿ ಎಲ್ಲ ಪ್ರಕರಣಗಳು ಮತ್ತು M M R D cases ಮತ್ತು ಈ service matters, land acquisition cases ಹಾಗೂ specific purpose cases, injunction suits ಎಲ್ಲ ಈ ಥರ ಎಲ್ಲ ಪ್ರಕರಣಗಳನ್ನ, ರಾಜಿ ಆಗುವಂಥ ಎಲ್ಲ ಪ್ರಕರಣಗಳನ್ನ ತಾವೆಲ್ಲರೂ ಆ, ಅವುಗಳ ಒಂದು ರಾಜಿ ಸಂಧಾನ ನಡೆಸಿ ಆ, ಒಂದು ಸಹಕರಿಸಬೇಕಾಗಿ ಕೋರಿಕೊಳ್ತೇವೆ.
G N Bhat Tattigadde, e-yellapur Digital News, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, yellapur.